ಕಾರ್ಪೊರೇಟ್ ಮ್ಯಾಗ್ನೆಟ್ಸ್ ಪಿನ್ನ ರಿಸಾರ್ಟ್ ಮಾಫಿಯಂಗ ಇಂದು ಕೊಡಗರ ಲ್ಯಾಂಡ್ನ ಮಲ್ಚ ಕಬಳಿಸಿಟ್ಟುಂಡು, ಜಲಮೂಲತನ ಕೊಂದುಂಡು, ನಂಗಡ ಪ್ರಾಣಿ ಪಕ್ಷಿಗಳ ಕೊಂದುಂಡು, ಮರತನ ಲೂಟಿ ಮಾಡಿ ಉಂಡು. ಅಂಗಳ ದಾರು ಕಪ್ಪಲೆ ನಂಗ ಮನೆ ಕಟ್ಟೋಕು ಮರ ಕೆತ್ತು ಹಂಗೆ ತೊಂದರೆ ಮಾಡುವ, ನಂಗಡ ಎಕ್ಸ್ಟೆಂಡೆಡ್ ಫ್ಯಾಮಿಲಿಕ್ ಮನೆ ಕಟ್ಟೋಕೆ ಪಟ್ಟದೆ ಹಂಗೆ ತೊಂದರೆ ಮಾಡುವ. ಬಟ್ ಹಿಂಗೆ ಏತು ತೊಂದರೆ ಇಲ್ಲ. ಇಂದು ಪಿನ್ನ ನಂಗೆ ಸೆಕ್ಯೂರಿಟಿಯೇ ಇಲ್ಲ. ಟೂರಿಸಂ ಅಂತ ಪರ್ಮೆಂಚಿ ಬಂದಂತ ಕೋಲಿ ಪೊರ್ಕೆಗೆ ಇಲ್ಲಿ ಸೆಕ್ಯೂರಿಟಿ. ನಿನ್ನಂದು ಕರ್ನಲ್ ಮರುವಂಡ ತಿಮ್ಮಯ್ಯಣ್ಣಂಗಳ ಕಾರ್ನ ಇಡಿಸಿದ್ದು ಪೊಡಿ ಮಾಡಿಸಿ ದಾರು ಕೋಪಗಳಿಲ್ಲ. ಮನೆಯಂದು ಮಾದಾಪುರದಲ್ಲಿ ನಂಗಡ ಮಕ್ಕಳ ಮೇಲೆ ಕೇಸ್ ಮಾಡಿಸಿ. ನಂಗಕ್ಕಿಂದ ಸೆಕ್ಯೂರಿಟಿ ಇಲ್ಲ ಕೊಡಗಲು, ನಂಗಕ್ಕೆ ಸೆಕ್ಯೂರಿಟಿ ಇಲ್ಲ. ಇಂದು ಈ ಟೂರಿಸಮ್ಗಳು ಸರ್ಕಾರ ಉದ್ಧಾರ ಆಪಕ್ಕು ಪಿನ್ನ ಬಾರೆ ಬಾರೆ ಪರ್ಮೆ ಥರ ಕಾರು ಅಲ್ಲೇ ಥರ ಲ್ಯಾಂಡ್ನ ಗ್ರ್ಯಾಬ್ ಮಾಡೋಕೆ ಹೊರಟಿತ್ತು. ಅಲ್ಲಿ ವಾಂಗ್ಚುಕ್ ಅನ್ನುವಂಥವರು ಲೀಡರ್ ಹೋರಾಟ ನಡ್ತಿ ಉಂಟು. ಅನ್ನನೇ ಇಂದು ಈ ಕೊಡವಡ ಲ್ಯಾಂಡ್ನ ಪ್ರೊಟೆಕ್ಟ್ ಮಾಡೋಕೆ ನಂಗೆ ಹೋರಾಟ ಮಾಡಿ ಒಂದು ಮಾಡ್ದು ಒಂದು ಕಾಫಿಕಾರ 3000 ಎಕರೆ ಟೀ ಎಸ್ಟೇಟ್ಗೆ 365 ಡೇಸ್ ಕಕ್ಕಟ್ಟು ಪಳಂಜಿ ನೀರನ್ನ ಬಳಸಿ ಉಂಟು. ಹಂಗಳ ಕ್ವಶನ್ ಮಾಡಲೆ. ಇಲ್ಲಿ ಹತ್ರ ನಂಗಡ ಜನ ನೀರನ್ನ ಬಳಸೋಕೆ ಪಕ್ಕ ಹಂಗೆ ಅಬ್ಜೆಕ್ಷನ್ ಮಾಡು. ಅನ್ನನೇ ಕಾಫಿ ಅನ್ನೋದು ವರ್ಲ್ಡ್ರ second largest traded commodity after petroleum. ಇದರಿಂದ ಪ್ರೊಡಕ್ಷನ್ ಜಾಸ್ತಿ ಆಂಡು ಇಂದು ವಿಪರ್ಯಾಸ ಅನ್ಸಂಗಿ ಕಾಫಿ ಬೋರ್ಡ್ರ ಮೆಂಬರ್ಸ ದಂಡು ಕಾಫಿ ಬೋರ್ಡ್ರ ಮೆಂಬರು ಒಬ್ಬ ಆರೆಂಜ್ ಕೌಂಟ್ರ ಓನರ್, ಇನ್ನೊಬ್ಬ ಕ್ಲಿಪ್ಸ್ ರಿಸಾರ್ಟ್ರ ಓನರ್. ಇವು ಕಾಫಿ ಪ್ರೊಡಕ್ಷನ್ನ ಜಾಸ್ತಿ ಮಾಡೋಂಡು ಏರಿಯಾತನ ಜಾಸ್ತಿ ಮಾಡಿಸೋಂಡು. ಈ ಪಾಪಿಯ ಕಾಫಿ ಬೋರ್ಡ್ರ ಮೆಂಬರ್ ಆಯಿರಂಜಿ ಜಾಗತನ ಕಾಫಿ ತೋಟತನ ಕನ್ವರ್ಷನ್ ಮಾಡಿತ್ತು, ವಿಲ್ಲ ಮಾಡಿತ್ತು, ಟೌನ್ಶಿಪ್ ಮಾಡೋಕೆ ಹೊರಟಿತ್ತು, ಕುಮ್ಮಕ್ ಕೊಡ್ತಾ ಉಂಟು. ಈ ಕ್ಲಿಪ್ಸ್ ರಿಸಾರ್ಟ್ಕಾರ 1000 ಮರತರ cutting permission, rosewood permission BBT ಸಿಂಜಿ ಸುಮಾರು 3000 ಮರತನ ಕಟ್ ಮಾಡಿತ್ತು. ಕೋಟ್ಯಂತರ ರೂಪಾಯಿ ದುಡ್ಡು ಲಪ್ಟಾಯಿಸಿಟ್ಟಿತ್ತು. ಇಂದು ನಂಗಡ ಪ್ರಕೃತಿ, ನಂಗಡ ಜಲಮೂಲ, ನಂಗಡ ಸಂಸ್ಕೃತಿ, ಪರಂಪರೆ, ಪಿನ್ನ ಕೊಡವ ಇದೆಲ್ಲ ಒಂದಂಗೊಂದಂಗೆ ಚೈನ್ರ ಮಾದರಿ. ಇದನ್ನ ಉಳ್ಕೊಂಡಿಕೆ ನಂಗೆ ಕೊಡವ ಲ್ಯಾಂಡ್ ಅಟಾನಮಸ್ ರೀಜನ್ ಆಂಡು ಟ್ರೈಬಲ್ ಟ್ಯಾಗ್ ನಂಗೆ ಕೊಂಡು ಈ ಹಿನ್ನೆಲೆಯಲ್ಲಿ CNC Kodava National Council ಸಂಘಟನೆ ಹೈಕೋರ್ಟ್ಲು ಸುಪ್ರೀಂ ಕೋರ್ಟ್ಲು ಕೇಸ್ ಇಟ್ಟಿತ್ತು. ಆ ಕೇಸನ್ನ ವಿರೋಧ ಮಾಡೋಕೆ ಇಂಪ್ಲೀಡಿಂಗ್ ಅಪ್ಲಿಕೇಶನ್ ದಾರಡಿಸಿಟ್ಟವಳು. ಇಂಪೋರ್ಟೆಡ್ ಟ್ರೈಬಲ್ಸ್ ಎಲ್ಲ ಪ್ರೋಟ್ರೇ ಮಾಡಿತ್ತು, ಕೊಡವಾಣಿ ಪ್ರೋಟ್ರೇ ಮಾಡಿತ್ತು. ಐಂಗಕ್ಕೆ ದುಡ್ಡು ಕೊಡ್ತರಂಜಿ ಈ ಪರ್ಮೆತ್ರ ರಿಸಾರ್ಟ್ ಮಾಫಿಯಂಗ ಮಾಡಿ ಅವಳು. ಇಂದು ಕೊಡಗಲು ಟೂರಿಸಂ ಮ್ಯಾಪ್ಲು ಕೊಡಗು ಕೂಡಿತ್ತು. Welcome ನಂಗೆ welcome ಮಾಡುವ, ದಾರ್ನ welcome ಮಾಡುವ, ನಂಗಡ ಲೋಕಲ್ ಕೊಡವ ಪೊನ್ನೋಳ ಹಂಗ ಎಕನಾಮಿಕಲಿ ಎಂಪವರ್ ಆಪಗಳು ಅಂತದ್ದು ಈ ಹೋಮ್ ಸ್ಟೇರ ಕಾನ್ಸೆಪ್ಟ್. ಆಚಂಗಿ ನಂಗಡ ಮನೆಗೆ ಗೆಸ್ಟ್ ಆಯ್ತು ಬಂದ ಈಗ ಪಿತ್ತೆಂದು ಕಾನೂನರ ದುರ್ಲಾಭ ಪಡೆದುಂಡು. ಇಂದು 79A 79B ರ ஒரு ಅಕ್ರಮವಾಯ್ತು. ಆಂಡ ಅಡಿಲ್ ನೆಲೆ ಎಡ್ತುಂಡು ಲ್ಯಾಂಡ್ನ 24 ಅವರ್ಸ್ ಬೈ ಮಾಡಿತ್ತು. ರಿಸಾರ್ಟ್ ಕಟ್ಟಿ ಉಂಡು. ಸುಮಾರು 10-12 ಆಯಿರ ರಿಸಾರ್ಟ್ ಉಂಡು. ಈ ರಿಸಾರ್ಟ್ಗೆ ವ್ಯಾಪಾರ ಆಪಲೆ ಇವೆಲ್ಲ ಅಂಡ ಬ್ಲ್ಯಾಕ್ ಮನಿನ ವೈಟ್ ಮಾಡೋಕೆ ಮುಡಿ ಆಯ್ತು. 21 50 ರೂಮ್ ಮಾಡ್ರಂಜಿ ಗೌರ್ಮೆಂಟ್ಗೆ ರಿಪೋರ್ಟ್ ಕೊಡ್ಬೋ. ವ್ಯಾಪಾರ ಆಯಿಂಡಿಲ್ಲ. Black marketers, economic offenders, corrupt politicians, bureaucrats, MNC ಪಿನ್ನ ಸಂಸ್ಕೃತಿ ಪರಂಪರೆ, ಅಂಗಡ ರಾಜಕೀಯ ಹಿತಾಸಕ್ತಿ, ಅಂಗಡ ಪರಿಸರ ಪ್ರಾಣಿ ಸಂಕುಲ ಇದನ್ನೆಲ್ಲ ನಾವು ಪ್ರೊಟೆಕ್ಟ್ ಮಾಡೋದು. ಇದಕ್ಕೆ ಕಾನ್ಸ್ಟಿಟ್ಯೂಷನ್ 51A arrangement ಉಂಡು, ಅದನ್ನ ಸಂಪೂರ್ಣವಾಗಿ ವಯಲೇಟ್ ಮಾಡಿತ್ತು. ಸ್ವಾಮಿನಾಥನ್ ಕಮಿಷನ್ ರಿಪೋರ್ಟ್ನ ವಯಲೇಟ್ ಮಾಡಿತ್ತು. ಯುನೈಟೆಡ್ ನೇಷನ್ ಚಾರ್ಟರ್ ಇಂಡಿಜಿನಿಯಸ್ ಸಮುದಾಯತ್ರ ಭೂಮಿನ ಸಂಸ್ಕೃತಿನ ಪರಂಪರೆನ ಉಳ್ಕೊಂಡು ಉಂಡು ಅಂಡರ್ಟೇಕಿಂಗ್ ಉಂಡು, ಅದನ್ನೆಲ್ಲ ವಯಲೇಟ್ ಮಾಡಿತ್ತು. ಇಂದು ಈ ಪುಣ್ಯ ಭೂಮಿನ ಅಡುಪೆಪ್ಪಂತ ಪರಿಸ್ಥಿತಿ ಬಂತು. ವಿಧಾನಸೌಧ ಆಳ್ತಂಡು ಕೊಡವ ವಿರೋಧಿಯ ಇಂದು ವಿಧಾನಸೌಧ ಆಳ್ತಂಡಿತ್ತು. ಅಮೆರಿಕತರ ರೆಡ್ ಇಂಡಿಯನ್ಸ್ ಎಲ್ಲ ಇಲ್ಲ ತಾಕೋಕು ಡಿಸ್ಎನ್ಫ್ರಾಂಚೈಸ್ಮೆಂಟ್ ಸೆಲ್ ಉಂಡು ಅಮೆರಿಕದ ಉಂಡು. ಅಲ್ಲಿ ಓವರ್ಟ್ಲಿ ಉಂಡು, ಇಲ್ಲಿ ಕವರ್ಟ್ಲಿ ವಿಧಾನಸೌಧದಲ್ಲಿ ಆಪರೇಟ್ ಆಯುಂಡು. ಕೊಡವಡ ರೈಟ್ಸ್ ಇಲ್ಲತೆ ಮಾಡೋಕು ಕೊಡವ ಡಿಸ್ಎನ್ಫ್ರಾಂಚೈಸ್ಮೆಂಟ್ ಸೆಲ್ ಉಂಡು ಮಾಡಿ ಉಂಡು. ಇಂದು ಈ ಭೂಮಿನ ಉಳ್ತಿ ಉಂಡು ನಂಗ. ಓರು ಬರಿಂಜಿ ಕೊಟ್ಟಾಯ ಮುಂಜಿ ಕನ್ವರ್ಷನ್ ಗ್ರೂಪ್ ಕರ ಬಂದ ಉಂಡು, ಇನ್ನೂರು ಬರಿಂಜಿ ಮಲಪುರ ಮುಂಜಿ ಬಂದ ಉಂಡು. ಈ ಲ್ಯಾಂಡ್ ಇಲ್ಲ ತಾಕುವಂತ ಪರಿಸ್ಥಿತಿ ನಿರ್ಮಾಣ ಆಯ್ತು. ಕೊಡವ ಇಲ್ಲಿ ಹತ್ರ ಆದಿ ಮೂಲ ನಿವಾಸಿ ಜನ ಕೊಡಗು ಬಿಟ್ಟು ತಂಗಿ ನಂಗೆ ಬೇರೆ ಜಾಗ ಇಲ್ಲ. ಕೊಡಗಿಲ್ತೆ ಕೊಡವ ಇಲ್ಲ, ಕೊಡವ ಇಲ್ತೆ ಕೊಡಗಿಲ್ಲ. ಇಂದು eco sensitive zone, heritage site ಇದನ್ನೆಲ್ಲ ಪ್ರಾಬ್ಲಮ್ ತಾರ್ಕಂಚಂಗಿ ಕೊಡವ ತಂಡ ಎಕ್ಸ್ಟೆಂಡೆಡ್ ಫ್ಯಾಮಿಲಿಗೆ ಮನೆ ಕಟ್ಟೋಕಪ್ಪಕ್ಕ ಹಂಗ ಅಬ್ಜೆಕ್ಷನ್ ಮಾಡುವ. ಇಕ್ಕ DC office ಮನೆ ಅಂತ ನಂಗಡ ಹೋರಾಟ ಸೀರಿಯಸ್ ಅಪ್ಪಕ ಅಪ್ಪಕ ಕನ್ವರ್ಷನ್ ನಡೆದಿಲ್ಲ ಅನ್ಸಿ ನೇರ್ ನಡೆದಿಲ್ಲ ಗೊತ್ತು ನಂಗೆ. ಸರ್ಕಾರ ಕಳ್ಳತನ ಮಾಡೋಕೆ ಬಾರೆ ಬಟ್ಟೆ ಪಡಿಸಿಡಿತ್ತು. ಫಸ್ಟ್ ಪೀಸ್ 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 ಆಯ್ತು. ಹೌಸ್ ಸೈಟ್ ಮಾಡಿ, ಹೌಸ್ ಸೈಟ್ ಮಾಡಿ ತಾನಬಿಂದ ಪಂಚಾಯತಿಗೆ ಅರ್ಜಿ ಕೊಡಿ, ನೀರು ಬೋಂಡು ಕರೆಂಟ್ ಬೋಂಡು ನಿಂಡು ಆಟೋಮೆಟಿಕ್ ಕನ್ವರ್ಷನ್ ಆಪ. ಈ ಕೆಲಸ ಮಾಡಿ ಉಂಡು. ಸರ್ಕಾರಕ್ಕೆ 10 ಜಾಗಕ್ಕೆ ಇದು ಬದಲಾವಣೆ ಆಚೆ, ಖಾತೆ ಬದಲಾವಣೆ ಆಚೆ ಹೆಂಗಕ್ಕೆ ಬೋಂಡೆ ಚೆಕ್ ಸರ್ಕಾರಕ್ಕೆ ದುಡ್ಡು ಬಪ್ಪ, ಸರ್ಕಾರತ್ರ ಖಜಾನೆಕ್. ಇಂದು ಕಾವೇರಿ ಪೊಳೆರ ನೀರು ಕೊಡಗರ ತಲಕಾವೇರಿಲಿ ಪುಟ್ಟುವಂಥದ್ದು, ನಂಗ ಕಾತು ರಕ್ಷಣೆ ಮಾಡುವಂಥದ್ದು. ಈ ನೀರನ್ನ ನಂಗಕ್ಕೆ ಬಳಸುವಕ್ಕೆ ಅವಕಾಶ ಕೊಡ್ತಂಡಿಲ್ಲ ಬಂಧುಗಳೇ. ನಂಗ ಇಂದು ಮಾಡಿಯುಳ್ಳಂತ ಈ ಮಾನವ ಚಂಗೋಲೆ ಇಂಡ ಉದ್ದೇಶ ಎಂತ ಅನ್ಸಂಗಿ, ಕೊಡಗರ ಪ್ರತಿ ವಿಲೇಜ್ಲು ಹ್ಯಾಮ್ಲೆಟ್ಲು ಇಂದು ಭೂ ಪರಿವರ್ತನೆ ಆಯುಂಡು. Land Reform Act, Karnataka Land Reform Act 79A ಪಿಂಜ 79B ರ ದುರುಪಯೋಗ ಮಾಡಿ ಉಂಡಿದ್ದು ಸರ್ಕಾರ. ಪ್ರತಿ ವಿಲೇಜ್ಲು ಪೊರ್ಮೆತ್ರ ಜನ ಇಂದು ಲ್ಯಾಂಡ್ ಬೈ ಮಾಡಿ ಉಂಡು. ಇಂಡ ಪ್ರಮುಖವಾಯ್ತು ಸಿದ್ದಾಪುರತ್ರ BBTC, ಸಿದ್ದಾಪುರತ್ರ BBTC 2400 ಎಕರೆ. ಆ 2400 ಎಕರೆ ಕಾಫಿ ಗಾರ್ಡನ್ನ ಕನ್ವರ್ಟ್ ಮಾಡಿರಂಜಿ ಇಂದು ವಿಲ್ಲ ಮಾಡಿ ಉಂಡು. ಓರು ವಿಲ್ಲಕ್ಕೆ 9.90 ಲಕ್ಷ ರೂಪಾಯಿಗೆ ಮಾರಾಟ ಮಾಡಿ ಉಂಡು. ಈ ವಿಲ್ಲತನ ಉಂಡು 2,80,000 ಜನ ಕೊಡಕ್ ಬಪ್ಪ. ಇಲ್ಲಿ ಪಾಪ್ಯುಲೇಷನ್ ಡೆಮೋಗ್ರಫಿಕ್ ಶಿಫ್ಟ್ ಅಪ್ಪ, ಡೆಮೋಗ್ರಫಿಕ್ ಎಕ್ಸ್ಚೇಂಜ್ ಅಪ್ಪ ಅಂತ ಅವ್ರ ಪರಿಸ್ಥಿತಿ ನಿರ್ಮಾಣ ಅಪ್ಪ, ಇನ್ವೇಷನ್ ಅಪ್ಪ. ಇದು ಒಂದಾಚಂಗಿ ತಡಿಯಂಡಮೋಳಲು 300 ಎಕರೆ 30,000 ಜನ ಬಪ್ಪ, ಎಕ್ಸ್ ಮಿನಿಸ್ಟರ್ ಅವ್ರ ಲ್ಯಾಂಡ್. ಇದು ಇಕೋ ಸೆನ್ಸಿಟಿವ್ ಝೋನ್ ಆಚಂಗಿ ತಡಿಯಂಡಮೋಳು ವರ್ಲ್ಡ್ ಹೆರಿಟೇಜ್ ಸೈಟ್. ಇಂದ ಎಂತ ಆಯ್ತು ಅಂದ್ರೆ ಪ್ರತಿ ವಿಲೇಜ್ JCB ಪಿಂಜ ಎಸ್ಕೇವೇಟರ್ ಸತ್ಕಟ್ಟು ಉಂಡು. ಆಂಧ್ರ ಹತ್ರ ತೆಲುಗು ತಕ್ಕ ಬಂದ ಉಂಡು. ತಿರುಪತಿ ದೇವಸ್ಥಾನ ಸಮಿತಿಕಾರ ಸಾಫ್ಟ್ ಮನಿಂದ ಇಲ್ಲಿ ಕೊಡ್ತಾ ಉಂಡು. ಹಂಗಕ್ಕೆ ಬಡ್ಡಿ ಇಲ್ಲ, ಆಯಿರಾರು ಕೋಟಿ ಇನ್ವೆಸ್ಟ್ ಮಾಡಿ ಉಂಡು. ನಾನು ಈ ಸಂಬಂಧ ಚಂದ್ರಬಾಬು ನಾಯ್ಡು ಹೆಂಗೆ ಇದು ಅಪೀಲ್ ಮಾಡುವಿ, ಚಂದ್ರಬಾಬು ನಾಯ್ಡು ಹೆಂಗ ಇಂದು ದೇವಸ್ಥಾನ ಸಮಿತಿ ಇದು ಸಮಿತಿನ ರೀಸ್ಟ್ರಕ್ಚರ್ ಮಾಡಿ ಉಂಡು. ರೀಸ್ಟ್ರಕ್ಚರ್ ಮಾಡಿತ್ತು ಈ ದುಡ್ಡನ್ನ ಹಿಂಗ ಕೊಡ್ಕತಿ ಬೋರಾಳೆ ಕೊಡ್ತತಿ ಹಿಂಗ್ ಕುಡಿ ಜಮ್ಮು ಕಾಶ್ಮೀರದಲ್ಲಿ ಆರ್ಟಿಕಲ್ 370 ಲಿಫ್ಟ್ ಮಾಡೋನುಂಡು. ಅಲ್ಲಿ ಲ್ಯಾಂಡ್ ಬೈ ಮಾಡಿ ನಾನು ಕಟ್ಟು ಉಳ್ಳು. ಇನ್ನು ಇಲ್ಲಿ ಇಂಡ ಕೇರ್ನ ನಂಗಾಡ್ತವ ಇನ್ನನೇ ಬದುಕು ನಂಗೆ ದೇಶಕ್ಕೋರು ಕಾವೇರಿ ಇಂದು ಈ ಮಣ್ಣಿಲ್ಲತ್ತೆ ನಂಗೆ ಬದುಕೋಕೆ ಸಾಧ್ಯ ಇಲ್ಲ. ಈ ಕೊಡವನೆಲ್ಲ, ಈ ಭೂಮಿ, ಈ ಪ್ರಕೃತಿ, ಈ ನೀರು ನಂಗಡದು. ಇದನ್ನ ಉಳ್ತಂಡಿಕೆ ನಂಗೆ ಕೊಡವ ಲ್ಯಾಂಡ್ ಅಟೋನಮಸ್ ರೀಜನ್ ಆಂಡು, ನಂಗೆ ಟ್ರೈಬಲ್ ಟ್ಯಾಗ್ ಬೋಂಡು, ನಂಗಡ ಸೆಲ್ಫ್ ಡಿಟರ್ಮಿನೇಷನ್ ರೈಟ್ ಉಳಿಯುಂಡು. ಹಂಗಾಯ್ತು CNC ನಿರಂತರ ಹೋರಾಟ ನಡಪ. ಇಂದು ಎಲ್ಲರೂ ಈ ಕಳ್ಳಗಡ ಕೂಡ ಕೂಟಿಂಡು ನಂಗೆ ಬದುಕೋದೊಂದೇ ಬಟ್ಟಾಣಿ ನನಗೆ ಎಣ ಮಾಡಿ ತೆಗಿ ನಂಗೆ ಭವಿಷ್ಯಕ್ಕೆ ತೊಂದರಪ್ಪ. ಕೊಡವಳ ಇಲ್ಲಿ ಟಾರ್ಚ್ ಪುಟ್ಟಿತ್ತಾಡುವಂತ ಪರಿಸ್ಥಿತಿ ಬಪ್ಪ. ಅನ್ನನೇ ಬಾರೆ ಸಮುದಾಯ ಕೊಂಡಿಂಡುಳು ಬಾರೆ ಸಮುದಾಯಕಾರ ದಾರೆಲ್ಲ ಇಲ್ಲಿ ಬದುಕೋಕ್ ಬಂತುಳಿರ. ಕೊಡವ ಅನ್ನೋದು ಅರಳಿ ಮರ ಒಳನಕ್ಕೆ, ಅರಳಿ ಮರತಲ್ಲ ಪಾಂಬು ಪಲ್ಲಿ ಪಕ್ಷಿ ಎಲ್ಲ ಅಡಂಬುವ. ಆಚೆಂಗಿ ಆ ಮರತನ ನಾಶ ಮಾಡ, ಆ ಮರತನ ಕೆತ್ತಿದ ಬೂಕ್ಚಂಗಿ ಆ ಪ್ರಾಣಿ ಪಕ್ಷಿ ಎಲ್ಲ ನಾಶ ಅಪ್ಪ. ಆಚೆಂಗಿ ಈ ಅರಳಿ ಮರ ವಾಪಸ್ ಚಿಗುರುವ, ಅನ್ನನೇ ಕೊಡವ ಚಿಗುರುವ. ಕೊಡವಳ ನಾಶ ಮಾಡಿತ್ತು ನಂಗೆ ಬದುಕೊಂಡು ಅಂತ ಜ್ಞಾನ ದಾಕು ಬಾಂಡ. ಈ ಹಿನ್ನೆಲೆಯಲ್ಲಿ ನೆಕ್ಸ್ಟ್ ನಂಗಡ ಹೋರಾಟ ನಡಪ, ಹೋರಾಟ ನಡಪ ನಂಗಡದು. ನೆಕ್ಸ್ಟ್ ನಂಗಡ ಎಲ್ಲರಿಗೂ thanks ಅಣ್ಣಿಯವಳ ನಂಗಡ ರಿಪೋರ್ಟ್ ಗೌರ್ಮೆಂಟ್ ಕತ್ತೊಂಡು. ಇಂದು ಮಂಡ್ಯത്തിൽ ನೀರಿನ ವಿಷಯത്തിൽ ತೊಂದರೆ ಅಪಕ ಮಂಡ್ಯದಲ್ಲಿ ನೀರಿನ ವಿಷಯത്തിൽ ತೊಂದರೆ ಅಪಕ ನಂಗಡ ವೆಹಿಕಲ್ನ ಪೊಡಿ ಮಾಡಿ ವಾಪಸ್ ಆಯ್ತದುಂಡು. ಆಯ್ತು, ஒரு ಅರೆ ಗಂಟೆ ದಾಡ ಗಂಟು ಪೋಪ್ಲೆ ಕೋಆಪರೇಟ್ ಮಾಡಿ ಈ ಮೆಸೇಜ್ ವಿಧಾನಸೌಧದೊಳಗೆ ಕತ್ತಡು. ಸುರೇಶ್, ಕ್ಲೋಸ್ ಮಾಡ.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.